ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನನ್ನ ಚಾನಲಲ್ಲಿ ಬರೋ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಾನು ಇವಾಗ ಹಾಕ್ತಾ ಇರೋ ವ್ಲಾಗ್ ಬಂದು ದೀಪಾವಳಿ ಹಬ್ಬದ ದಿನ ಮಾಡಿರೋ ವ್ಲಾಗು. ಈ ನಡುವೆಯಿಂದ ವ್ಲಾಗ್ಗಳೇ ಹಾಕೋಕ್ಕಾಗಿರ್ಲಿಲ್ಲ. ಅದಕ್ಕೆ ಇವತ್ತೊಂದು ಡೈಲಿ ವ್ಲಾಗ್ ಮಾಡೋಣ ಅಂತ ಇವಾಗಲಿಂದ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ದೀಪಾವಳಿ ಹಬ್ಬ ಇದ್ದಿದ್ದಕ್ಕೆ ನಾನು ಸಿಂಪಲ್ ಆಗಿ ಗ್ರೀನು ಮತ್ತೆ ಪಿಂಕ್ ಕಲರ್ ಕಾಂಬಿನೇಷನ್ ಇರೋ ಒಂದು ಸ್ಯಾರಿ ಹಾಕೊಂಡು ರೆಡಿ ಆಗಿದ್ದೀನಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋನ ನಾನು ಹಬ್ಬ ಆದ್ಮೇಲೆ ಹಾಕ್ತಿರೋದ್ರಿಂದ sorry for the late wish. ನಮ್ಮನೇಲಿ ದೀಪಾವಳಿ ಹಬ್ಬನ ಹೇಗೆ ಆಚರಿಸ್ತೀವಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾನು ಇವತ್ತು ಬೆಳಗ್ಗೆ ಎದ್ದಾಗಲೇ ಟೈಮು 5:20 ಆಗಿತ್ತು. ಬಾಗ್ಲೆಲ್ಲ ಕಸ ಗುಡಿಸಿ ಫೇಸ್ ವಾಶ್ ಮಾಡ್ಕೊಂಡು ಅಡುಗೆ ಮಾಡೋಣ ಅಂತ ಅಡುಗೆ ಮನೆಗೆ ಬಂದೆ. ಇವತ್ತಿನ ಅಡುಗೆಗೆ ಒಬ್ಬಟ್ಟು ಮಾಡೋಣ ಅಂತ ಬೇಳೆನೂ ಬೇಯಕ್ಕೆ ಇಟ್ಟಿದ್ದೀನಿ. ಹಾಗೆ ಇನ್ನೊಂದು ಕಡೆಗೆ ಒಂದು ಸ್ವಲ್ಪ ಹಸಿಟ್ಟನ್ನು ಕಲಸಿಟ್ಟಿದ್ದೀನಿ ನೆನ್ಕಂಡ್ಲಿ ಅಂತ. ಬೇಳೆ ಬೇಯೋ ಅಷ್ಟರಲ್ಲಿ ಹಂಗೆ ಒಂದು ಕಡೆಗೆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಮಾಡೋಣ ಅಂತ ಬೆಟ್ಟದ ನೆಲ್ಲಿಕಾಯಿ ಮತ್ತು ಉಪ್ಪು, ಮೆಣಸು ಪುಡಿ, ಒಂದು ಸ್ವಲ್ಪ ಪುದೀನ ಇದನ್ನೆಲ್ಲ ಹಾಕಿ ಮಿಕ್ಸಿಗೆ ಹಾಕೊಂಡು ಒಂದು ಸ್ವಲ್ಪ ಜ್ಯೂಸು ಮಾಡಿ ಇಟ್ಟಿದ್ದೀನಿ. ಈ ನಡುವೆ ಬೆಳಗ್ಗೆ ಹೊತ್ತು ಯಾರು ಟೀ ಕಾಫಿ ಕುಡಿಯಲ್ಲ, ಇದನ್ನೇ ಕುಡಿತಾರೆ. ನಾನು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸಲ್ಲಿ ಎಲ್ಲ ಸೋಸ್ಬಿಟ್ಟು ಇಟ್ಟಿದ್ದೀನಿ. ನಮ್ಮನೆಯಲ್ಲಿ ಹಂಗೆ ಮಿಕ್ಸಿಗೆ ಹಾಕಿ ಹಂಗೆ ಹಾಕ್ಕೊಟ್ರೆ ಹುಡುಗರು ಅವರೆಲ್ಲ ಯಾರು ಕುಡಿಯಲ್ಲ. ಅದಕ್ಕೇನೆ ಎಲ್ಲ ಸೋಸಿಟ್ಟಿದ್ದೀನಿ ಒಂದು 2-3 ಸರಿ ಎಲ್ಲ ರುಬ್ಕೊಂಡು. ಇನ್ನು ಯಾರು ಎದ್ದಿರಲಿಲ್ಲ. ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನು ಮಾಡಿ ಇಟ್ಟಿದ್ದೀನಿ. ಹಾಗೆ ಹಸಿಟ್ಟು ಕಲಸಿಕ್ಕಿದ್ನಲ್ಲ, ಅದು ಚೆನ್ನಾಗಿ ನೆನ್ಕೊಂಡಿತ್ತು. ಇನ್ನು ಹೂರ್ಣನೂ ರೆಡಿ ಮಾಡ್ಕೊಂಡಿದ್ದೀನಿ. ಒಬ್ಬಟ್ಟು ಮಾಡಿದ್ಮೇಲೆ ಒಬ್ಬಟ್ಟು ಸಾಂಬಾರು ಮಾಡಲೇಬೇಕಲ್ಲ. ಇವಾಗ ಒಬ್ಬಟ್ಟು ಸಾಂಬಾರ್ಗೂ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊಂಡು ರುಬ್ಬಿ ಸಾಂಬಾರ್ಗೂ ಒಗ್ಗರಣೆ ಹಾಕಿ ಕುದಿಯೋಕೆ ಇಟ್ಟಿದ್ದೀನಿ. ನಮ್ಮನೇಲಿ ದೀಪಾವಳಿ ಹಬ್ಬ ಮಾಡೋದು ಬಂದು ಅಮಾವಾಸ್ಯೆ ಬರ್ತದಲ್ಲ ಅವತ್ತು. ಇವಾಗ ಇನ್ನು ಅಡುಗೆ ಕೆಲಸನೂ ಎಲ್ಲ ಮುಗ್ದಿತ್ತು. ಒಂದು ಸ್ವಲ್ಪ ಅನ್ನಕ್ಕೂ ನೀರಿಟ್ಟು ಅನ್ನನೂ ಮಾಡಿ, ಹುಡುಗರಿಗೆ ಸ್ಕೂಲ್ ಇತ್ತು ಇವತ್ತು, ಅವ್ರಿಗೂ ಬಾಕ್ಸ್ ಎಲ್ಲ ರೆಡಿ ಮಾಡಿದ್ದೀನಿ. ಸೋಮವಾರ ರಜಾ ಕೊಟ್ಟಿದ್ರು, ಇವತ್ತು ಮಂಗಳವಾರ ಸ್ಕೂಲ್ ಐತೆ, ಮತ್ತೆ ಬುಧವಾರ ರಜಾ ಅಂತ ಹೇಳಿದ್ರು. ಅದಕ್ಕೆ ನಾನು ಅವ್ರಿಗೂ ಅಡುಗೆ ಎಲ್ಲ ಮಾಡಿ ಬಾಕ್ಸ್ಗೂ ಹಾಕಿ ರೆಡಿ ಮಾಡಿ ಇಟ್ಟಿದ್ದೀನಿ. ಅವರು ಸ್ನಾನ ಮಾಡ್ಕೊಂಡು ರೆಡಿ ಆಗಿದ್ರು. ಹಾಗೆ ಅವರಿಬ್ರಿಗೂ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಮಾಡಿ ಇಟ್ಟಿದ್ನಲ್ಲ, ಅದನ್ನ ಕೊಟ್ಟೆ. ಅವರಿಬ್ರು ಕುತ್ಕೊಂಡು ಕುಡಿತಾ ಇದ್ರು ರೆಡಿಯಾಗಿ. ಇವಾಗ ನಾನು ಸ್ನಾನ ಎಲ್ಲ ಮಾಡ್ಕೊಂಡು ಬಂದೆ. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಬೇಕು. ದೇವ್ರ ಪಾತ್ರೆ ಎಲ್ಲ ನೆನ್ನೆನೆ ತೊಳೆದಿಟ್ಟಿದ್ದೆ. ಮಾರ್ಕೆಟ್ಗೆ ಹೋಗಿ ಸ್ವಲ್ಪ ಹೂವು ತುಳಸಿ ಎಲ್ಲ ತಗೊಂಬಂದಿಟ್ಟಿದ್ರು. ಇನ್ನು ನಾನು ದೇವ್ರ ಮನೇಲಿ ಫೋಟೋ ಎಲ್ಲ ನೆನ್ನೆ ಒರೆಸಿ ಗಂಧ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡಿದ್ದೆ. ಇವತ್ತಿನ ನೈವೇದ್ಯಕ್ಕೆ ಒಬ್ಬಟ್ಟ ಇಡೋಣ ಅಂತ ಸ್ನಾನ ಮಾಡ್ಕೊಂಬಂದು ದೇವ್ರ ಪೂಜೆಗೇನು 2 ಒಬ್ಬಟ್ಟು ಹಾಕಿ ಇಟ್ಟಿದ್ದೀನಿ. ಇನ್ನು ದೇವ್ರ ಫೋಟೋಕ್ಕೆಲ್ಲ ಹೂವು ಇಟ್ಟು ರೆಡಿ ಮಾಡ್ಕೊಬೇಕು. ಇವತ್ತಿನ ನಮ್ಮ ಮನೆ ಸಿಂಪಲ್ ರಂಗೋಲಿ ಈ ತರ ಐತೆ. ಈ ರಂಗೋಲಿನ ನಮ್ಮ ಅಮ್ಮ ಹಾಕಿರೋದು. ನಮ್ಮಮ್ಮ ರಂಗೋಲಿ ಎಲ್ಲ ಹಾಕೋ ಅಷ್ಟರಲ್ಲಿ ನಾನು ಹೊಸ್ಲೆಲ್ಲ ತೊಳ್ಕೊಂಡು ಹೊಸ್ಲಿಗೂ ಒಂದ್ ಸ್ವಲ್ಪ ಅರಿಶಿನ ಬಳಿದು ಅರಿಶಿನ ಕುಂಕುಮನೂ ಇಟ್ಟು ಸಿಂಪಲ್ ಆಗಿ ಹೊಸ್ಲು ಮೇಲೆ ಒಂದು ರಂಗೋಲಿನೂ ಹಾಕಿ ಹೂವು ಎಲ್ಲ ಇಟ್ಟು ರೆಡಿ ಮಾಡಿದ್ದೀನಿ. ನಾನೆಲ್ಲ ರೆಡಿ ಮಾಡೋ ಅಷ್ಟರಲ್ಲಿ ನನ್ನ ತಂಗಿ ಎಲ್ಲ ಕಸ ಗುಡಿಸಿ ನೆಲ ಒರೆಸಿದ್ರು. ದೇವ್ರ ಮನೆನೂ ಸ್ವಲ್ಪ ಸಾವಂತಿಗೆ ಹೂವು, ತುಳಸಿ ಹೂವು ಎಲ್ಲ ಇಟ್ಟು ರೆಡಿ ಮಾಡಿದ್ದೀನಿ. ಇನ್ನು ಪೂಜೆ ಒಂದು ಮಾಡಬೇಕು. ದೀಪಕ್ಕೂ ಎಣ್ಣೆ ಎಲ್ಲ ಹಾಕಿ ರೆಡಿ ಮಾಡಿದ್ದೀನಿ. ಹಾಗೆ ಒಲೆನೂ ಒರೆಸ್ಕೊಂಡು ಒಲೆಗೂ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಟಿದ್ದೀನಿ. ಎಷ್ಟು ಬೇಗ ಎದ್ದು ಕೆಲಸ ಮುಗಿಸಿದ್ರು ಇವತ್ತು ಪೂಜೆಗೆಲ್ಲ ರೆಡಿ ಮಾಡ್ಕೊಳೋ ಅಷ್ಟ್ರಲ್ಲಿ ಟೈಮ್ ಆಗಲೇ 9:30ನೇ ಆಯಿತು. ಮೊದಲು ಅವ್ರನ್ನ ಸ್ಕೂಲಿಗೆ ಬಿಟ್ಟು ಬರೋಣ ಅಂತ ಸ್ಕೂಲ್ ಹತ್ರ ಬಂದೆ.
ನಿನ್ನೆ ಸೋಮವಾರ ರಜಾ ಕೊಟ್ಟಿದ್ರು, ಇವತ್ತು ಮಂಗಳವಾರ ಸ್ಕೂಲ್ ಐತೆ, ಮತ್ತೆ ಬುಧವಾರ ಇಲ್ಲ ಸ್ಕೂಲ್ ರಜಾ ಅಂತ ಹೇಳಿದ್ರು. ಹೋಗಿ ಸ್ಕೂಲ್ ಹತ್ರ ನೋಡಿದ್ರೆ ಇನ್ನ ಬಾಗ್ಲೇ ತೆಗ್ದಿರ್ಲಿಲ್ಲ. ಮಿಸ್ಸನ್ ಫೋನ್ ಮಾಡಿ ಕೇಳಿದ್ಕೆ ಇಲ್ಲ ಇವತ್ತು ರಜಾ ಅಂತ ಹೇಳಿದ್ರು. ಇನ್ನು ಸ್ಕೂಲ್ ಹತ್ರ ಸ್ವಲ್ಪ ಜನ ಹುಡುಗರು ಬಂದಿದ್ರು, ಅವ್ರಿಗೂ ಎಲ್ಲ ರಜಾ ಅಂತ ಹೇಳಿ ಮಿಸ್ ಹೇಳಿದ್ರು. ರಜಾ ಅಂತ ಅಂದಿದ್ಕೆ ಅವರು ಹೋದ್ರು. ಇನ್ನು ನಾವು ಮನೆ ಹತ್ರ ವಾಪಸ್ ಬಂದ್ವಿ. ಇವರು ಬಂದು ಡ್ರೆಸ್ ಚೇಂಜ್ ಮಾಡ್ತಾ ಇದ್ರು. ನನ್ನ ಮಗ ಅಂತೂ ಬೆಳಗ್ಗೆಯಿಂದ ಸ್ಕೂಲ್ಗೆ ಹೋಗೋಕೆ ಎರಡೆರಡು ಮನಸ್ಸಲ್ಲಿ ರೆಡಿ ಆಗ್ತಾ ಇದ್ರು. ಹಬ್ಬ ಐತೆ ಇವತ್ತಾದ್ರೂ ಸ್ಕೂಲ್ಗೆ ಹೋಗ್ಬೇಕಂತ. ಸ್ಕೂಲ್ ರಜಾ ಕೊಟ್ಟಿದ್ಕು ಅದಕ್ಕೂ ನನ್ನ ಮಗ ಅಂತೂ ಫುಲ್ ಖುಷಿಯಾಗಿ ಹೋಗಿದ್ರು. ಪೂಜೆಗೂ ಎಲ್ಲ ರೆಡಿ ಮಾಡಿದ್ನಲ್ಲ, ಇವಾಗ ದೇವ್ರ ದೀಪ ಎಲ್ಲ ಹಚ್ಚಿ ಧೂಪನೂ ಬೆಳಗಿ ನಾನು ಪೂಜೆ ಮಾಡ್ತಾ ಇದ್ದೀನಿ. ನನ್ನ ಮಗಳೂ ನಾನು ಪೂಜೆ ಮಾಡ್ತೀನಿ ಅಂತ ಬಂದು ಅವರು ಪೂಜೆ ಮಾಡಿದ್ರು. ಇವತ್ತಿನ ಮನೆ ದೇವ್ರ ಮನೆ ಪೂಜೆ ಈ ಥರ ಐತೆ ಸಿಂಪಲ್ಲಾಗಿ. ಕೆಳಗಡೆ ಮನೇಲಿ ದೇವ್ರ ಪೂಜೆ ಎಲ್ಲ ಮಾಡಿ ಮುಗಿಸಿ ಇವಾಗ ಮೇಲ್ಗಡೆ ಮನೇಲಿ ಒಂದು ದೇವ್ರ ಫೋಟೋ ಐತೆ ರಾಯರದ್ದು, ಆ ಫೋಟೋಗೆ ಪೂಜೆ ಮಾಡೋಣ ಅಂತ ಒಂದು ಸ್ವಲ್ಪ ತುಳಸಿ ಹೂವು ಎಲ್ಲ ಇಟ್ಟು ಇಲ್ಲೂ ಬಂದು ಪೂಜೆ ಎಲ್ಲ ಮಾಡಿದೆ. ಇವತ್ತು ಸ್ಕೂಲ್ ಐತಲ್ಲ, ಹಂಗೆ ಬೆಳಗ್ಗೆನೆ ಒಬ್ಬಟ್ಟು ಮಾಡೋಣ, ಅವರು ತಿಂದು ಲಂಚ್ ಬಾಕ್ಸಿಗೂ ತಗೊಂಡೋಗ್ತಾರೆ ಅಂತ ಬೆಳಗ್ಗೆನೆ ಎದ್ದು ಬೇಗ ಮಾಡಿದ್ರೆ ನೋಡಿರ್ ಸ್ಕೂಲೇ ಇಲ್ಲ ಇವತ್ತು. ಹೆಂಗೋ ಬೇಗ ಎದ್ದಿದ್ಕೋ ಅದಕ್ಕೂ ಅಡುಗೆ ಕೆಲಸ ಪೂಜೆ ಎಲ್ಲ ಬೇಗನೆ ಮುಗೀತು. ಇವಾಗ ಪೂಜೆಗೆ ಮತ್ತೆ ಬಾಕ್ಸ್ಗೆ ಅಂತ ಒಂದು ಸ್ವಲ್ಪ ಹಾಕಿದ್ದೆ ಒಬ್ಬಟ್ಟು, ಇನ್ನು ಮಿಕ್ಕಿದ ಸಂಜೆ ಹಾಕೊಬೇಕು. ಲಂಚ್ ಬಾಕ್ಸಿಗೆ ಹಾಕಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ನಲ್ಲ, ಇವಾಗ ಸ್ಕೂಲ್ ಇರ್ಲಿಲ್ವಲ್ಲ ಅದಕ್ಕೆ ನನ್ನ ಮಗಳು ಬಂದು ಎಲ್ಲ ತೆಗ್ದಿಡ್ತಾ ಇದ್ರು. ನಾನು ಬೆಳಗ್ಗೆ ಒಂದು ಸ್ವಲ್ಪ ಜ್ಯೂಸ್ ಮಾಡಿಟ್ಟಿದ್ನಲ್ಲ ಬೆಟ್ಟದ ನೆಲ್ಲಿಕಾಯ್ದು, ನಾನು ಕುಡ್ದಿರ್ಲಿಲ್ಲ. ನಾನು ಒಂದು ಗ್ಲಾಸ್ಗೆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಹಾಕೊಂಬಂದು ಕುಡಿತಾ ಇದ್ದೀನಿ. ಮೊದಲು ಬೆಳಗ್ಗೆ ಟೀ ಕಾಫಿ ಆ ಥರ ಏನಾದರೂ ಕುಡಿತಾ ಇದ್ದೆ. ಇವಾಗ ಈ ಜ್ಯೂಸ್ ಮಾಡೋದ್ರಿಂದ ಬೆಳಗ್ಗೆ ಹೊತ್ತು ಈ ಜ್ಯೂಸ್ ಕುಡಿತೀನಿ, ಸಂಜೆ ಹೊತ್ತು ಕಾಫಿ ಕುಡಿಯೋದು. ಈ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ನ ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆ ಕುಡಿಯೋದ್ರಿಂದ ಆರೋಗ್ಯಕ್ಕೂ ಒಳ್ಳೇದು. ಮೆಣಸು ಪೌಡರು, ಬೆಟ್ಟದ ನೆಲ್ಲಿಕಾಯಿ, ಪುದೀನ, ಉಪ್ಪು ಇದನ್ನೆಲ್ಲ ಹಾಕಿ ಮಾಡೋದ್ರಿಂದ ಈ ಜ್ಯೂಸ್ ಒಂದು ಸ್ವಲ್ಪ ಪಾನಿಪುರಿಯಲ್ಲಿ ಪಾನಿ ಬರ್ತದಲ್ಲ ಆ ಥರ ಟೇಸ್ಟ್ ಇರ್ತದೆ. ಪರವಾಗಿಲ್ಲ, ಕುಡಿಬೋದು, ಚೆನ್ನಾಗೇ ಇರ್ತದೆ. ನನ್ನ ಮಗ ಆವಾಗಲೇ ಪೂಜೆ ಮಾಡಿರಲಿಲ್ಲ, ಇವಾಗ ಅವರು ಬಂದು ನಾನು ಪೂಜೆ ಮಾಡಿಲ್ಲ ಅಂತ ಹೇಳಿ ಅವರು ಪೂಜೆ ಮಾಡ್ತಾ ಇದ್ರು. ಇವರಿಬ್ರು ಸ್ಕೂಲ್ಗೆ ಹೋಗ್ಬೇಕು ಅಂತ ಆವಾಗಲೇ ತಿಂಡಿ ತಿಂದರು. ಇನ್ನು ನಾನು ತಿಂಡಿ ತಿನ್ಬೇಕಿತ್ತು. ಇನ್ನು ಇವಾಗ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಕುಡ್ದಿದ್ನಲ್ಲ, ಅದಕ್ಕೆ ಆಮೇಲೆ ತಿನ್ನೋಣ ಅಂತ ಒಂದು ಸ್ವಲ್ಪ ಹಾರ ಏರ್ಸೋದಿತ್ತು. ಹಾರ ಏರ್ಸವು ಐಟಮ್ಗಳೆಲ್ಲ ಒಂದು ಟಪ್ಪಲ್ಲಿ ತುಂಬಿಟ್ಟಿದ್ದೆ, ಅವನ್ನೆಲ್ಲ ತೆಗ್ದಿಟ್ಟಿದ್ದೆ. ಇಲ್ಲಿ ಇವರಿಬ್ರು ಎಲ್ಲ ಬೇರೆ ಬೇರೆ ಮಾಡ್ತಾಯಿದ್ರು, ಸಪ್ರೇಟ್ ಮಾಡ್ತಾಯಿದ್ರು ಕಲರ್ಗಳ್ನ. ಒಂದು ಸ್ವಲ್ಪ ಹೊತ್ತು ಹಾರಗಳು ಏರಿಸಿ ಆಮೇಲೆ ತಿಂಡಿ ತಿನ್ನೋಣ ಅಂತ ಇವಾಗ ಹಾರ ಏರ್ಸಕ್ಕೆ ಕುತ್ಕೊಂಡೆ. ನನ್ನ ಮಗಳೆಲ್ಲ ಸಪ್ರೇಟ್ ಮಾಡಿ ಇಟ್ಟಿದ್ರಲ್ಲ, ಇವಾಗ ಒಂದೊಂದೇ ಕಲರ್ಗಳು ಮಣಿ ಎಲ್ಲ ಹತ್ರನೇ ಇಟ್ಟಿದ್ರು, ಅವನ್ನೆಲ್ಲ ತಗೊಂಡು ಹಾರ ಏರಿಸ್ತಾ ಇದ್ದೀನಿ. ಇವನ್ನ ನಾವು ತರಿಸಿರೋದು ಎರಡನೇ ಸರಿ, ಮೊದಲನೇ ಸರಿ ಮಾಡಿಕೊಟ್ಟಿದ್ವಿ. ನಮ್ಮ ಅಕ್ಕ ಅವ್ರ ಊರಿಂದ ತರ್ಸೋದು ಇದನ್ನೆಲ್ಲ ಪ್ರಾಡಕ್ಟ್ ಎಲ್ಲ ಹಾರ ಮಾಡೋಕ್ಕೆ. ಮೊದಲು ಅರ್ಧ ಕೆಜಿ ತರಿಸಿ ಮಾಡಿಕೊಟ್ಟಿದ್ವಿ, ಇವಾಗ 1 ಕೆಜಿ ತರಿಸಿದ್ವಿ. ಇವಾಗ 1 ಕೆಜಿ ಮಾಡಬೇಕಿತ್ತು. ಈ ನೋಡ್ರಿ, ಈ ಥರ ಒಂದು ಸ್ಯಾಂಪಲ್ ಪೀಸ್ ತೋರಿಸ್ತಾ ಇದ್ದೀನಲ್ಲ, ಈ ಥರನೇ ಮಾಡೋದು. ನಾವಿವನ್ ತರಿಸಿದ್ದು ನಿನ್ನೆ ಸೋಮವಾರ. ನಿನ್ನೆ ಒಂದು ಸ್ವಲ್ಪ ಇವತ್ತೊಂದು ಸ್ವಲ್ಪ ಎಲ್ಲ ಮಾಡಿ ಅಷ್ಟು ಇಟ್ಟಿದ್ದೀವಿ. ಇನ್ನೂ ಒಂದು ಸ್ವಲ್ಪ ಅವು ಮಾಡೋದು, ನಾಳೆ ಕಳಿಸ್ಬೇಕು ಅವನ್ನೆಲ್ಲ. ಬೆಳಗ್ಗೆಯಿಂದ ಹಾರಗಳು ಮಾಡ್ಕೊಂಡು ಕುತ್ಕೊಂಡು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ, ಅದಕ್ಕೆ ಸಂಜೆಯಿಂದ ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾವು ಆ ಹಾರಗಳೆಲ್ಲ ಮಾಡೋ ಒಂದು ಸ್ವಲ್ಪ ಮುಗಿಸೋ ಅಷ್ಟರಲ್ಲಿ ಟೈಮ್ ಆಗಲೇ 6:30 6:45 ಆಗಿತ್ತು. ಒಂದು ಸ್ವಲ್ಪ ಹೆಸರು ಬೇಳೆ ನೆನೆಸಿಟ್ಟಿದ್ದೆ ಮಧ್ಯಾಹ್ನ, ಹೆಸರು ಬೇಳೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡು ಹೆಸರು ಬೇಳೆನೂ ಮಾಡ್ತಾ ಇದ್ದೀನಿ.
ಇನ್ನು ದೀಪಗಳೆಲ್ಲ ಹಚ್ಚಿಡ್ಬೇಕು ಆಚೆ. ಮೊದಲು ಅಡುಗೆ ಕೆಲಸ ಮುಗಿಸ್ಬಿಟ್ಟು ಒಂದು ಸ್ವಲ್ಪ ಕತ್ಲಾಗಲಿ ಆಮೇಲೆ ಹಚ್ಚಿಡೋಣ ದೀಪಗಳು. ಇವಾಗೆ ಹಚ್ಚಿಟ್ರೆ ಚೆನ್ನಾಗಿ ಕಾಣಲ್ಲ ಅಂತ ಮೊದಲು ಅಡುಗೆ ಕೆಲಸಗಳೆಲ್ಲ ಮುಗಿಸ್ಕೊಂತ ಇದ್ದೀನಿ. ಬೆಳಗ್ಗೆದ ಇನ್ನು ಒಬ್ಬಟ್ಟು ಸಾಂಬಾರು ಇತ್ತು, ಒಂದು ಕಡೆಗೆ ಅನ್ನಕ್ಕೂ ಇಟ್ಟಿದ್ದೀನಿ, ಹಂಗೆ ಇನ್ನೊಂದು ಕಡೆಗೆ ಹಪ್ಪಳ ಹಾಕೋಣ ಅಂತ ಹಪ್ಪಳನೂ ಮಾಡ್ಕೊತಾ ಇದ್ದೀನಿ. ಒಬ್ಬಟ್ಟು ಬೆಳಗ್ಗೆ ಒಂದು ಸ್ವಲ್ಪನೇ ಹಾಕಿದ್ದಿದ್ದು, ಬೆಳಗ್ಗೆನೆ ಹಾಕಿದ್ರೆ ತಣ್ಣಗಾಗೋಗ್ತವೆ ಅಂತ ಬೆಳಗ್ಗೆ ಒಂದು ಸ್ವಲ್ಪ ಹಾಕಿದ್ದೆ ಒಬ್ಬಟ್ಟನ್ನ. ಇವಾಗ ಎಲ್ಲರಿಗೂ ಬಿಸಿ ಹಾಕೊಡೋಣ ಅಂತ ಒಬ್ಬಟ್ಟಿಗೂ ಎಲ್ಲ ಇನ್ನೇನು ಹೂರ್ಣ ಹಸಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಟಿದ್ನಲ್ಲ, ಇವಾಗ ಒಬ್ಬಟ್ಟು ಹಾಕೋಕ್ಕೂ ನಾನೆಲ್ಲ ತಟ್ಕೊಡ್ತಾ ಇದ್ದೀನಿ, ನನ್ನ ತಂಗಿ ಹಾಕ್ತಾಯಿದ್ರು. ಈ ಹಬ್ಬದಲ್ಲಿ ಇನ್ನೇನು ನಾವಿನ್ನೇನು ಗ್ರ್ಯಾಂಡಾಗೆಲ್ಲ ಏನು ಮಾಡಲ್ಲ ಈ ಹಬ್ಬನ. ಸ್ವಲ್ಪ ಏನಾದರೂ ಹಬ್ಬದ ಅಡುಗೆ ಮಾಡೋದು ಮತ್ತು ದೀಪಗಳೆಲ್ಲ ಹಚ್ಚಿಟ್ಟು ಪೂಜೆ ಮಾಡೋದು, ಪಟಾಕಿ ಹೊಡೆಯೋದು, ಇಷ್ಟೇ ಈ ಹಬ್ಬ ಮಾಡೋದು. ಇವತ್ತು ಒಬ್ಬಟ್ಟಂತೂ ತುಂಬ ಚೆನ್ನಾಗಿ ಬಂದಿದ್ದು. ಬೆಳಗ್ಗೆನೆ ಹಸಿಟ್ಟು ಕಲಸಿಕ್ಕಿದ್ನಲ್ಲ, ಚೆನ್ನಾಗಿ ನೆಂದಿತ್ತು. ಅದಕ್ಕೂ ಒಬ್ಬಟ್ಟೆಲ್ಲ ಸಾಫ್ಟಾಗಿ ಚೆನ್ನಾಗಿ ಬರ್ತಿದ್ದು, ಒಳ್ಳೆ ಪೂರಿ ಥರ ಉಬ್ತಾ ಇತ್ತು ಒಬ್ಬಟ್ಟು. ಇದನ್ನ ಹೋಳಿಗೆ ಅಂತಾನು ಅಂತಾರೆ, ನಮ್ಮ ಕಡೆ ಜಾಸ್ತಿ ಒಬ್ಬಟ್ಟು ಅಂತ ಅನ್ನೋದು. ನಿಮ್ಗೆ ಈ ಥರ ಬಿಸಿ ಬೇಳೆ ಹೋಳಿಗೆ ಯಾರ್ಯಾರಿಗೆ ಇಷ್ಟ ಕಮೆಂಟ್ ಮಾಡ್ರಿ. ಹಾಗೆ ನಿಮ್ಮ ಮನೇಲಿ ದೀಪಾವಳಿ ಹಬ್ಬಕ್ಕೆ ಏನೇನು ಅಡುಗೆ ಮಾಡಿದ್ರಿ ಅಂತ ಕಮೆಂಟಲ್ಲಿ ತಿಳಿಸ್ರಿ. ನಾವು ಒಬ್ಬಟ್ಟೆಲ್ಲ ಹಾಕಿ ಅಡುಗೆ ಕೆಲಸ ಎಲ್ಲ ಮುಗಿಸೋ ಅಷ್ಟ್ರಲ್ಲಿ ಆಗಲೇ ಟೈಮ್ 8 ಗಂಟೆನೇ ಆಗಿತ್ತು. ಇನ್ನು ಒಬ್ಬಟ್ಟು ಹಾಕಿ ಇಕ್ಕಿದ್ದೀನಿ. ಹೆಸರು ಬೇಳೆನೂ ಆಗೈತೆ. ಒಂದು ಸ್ವಲ್ಪ ಒಗ್ಗರಣೆ ಮತ್ತು ನಿಂಬೆ ರಸ, ಉಪ್ಪು ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಒಂದು ಸ್ವಲ್ಪ ಹಪ್ಪಳನೂ ತೇಲ್ಸಿಟ್ಟಿದ್ದೀನಿ. ಬೆಳಗ್ಗೆನೆ ಒಬ್ಬಟ್ಟು ಸಾಂಬಾರು ಮತ್ತು ಹೂರ್ಣ ಎಲ್ಲ ಮಾಡಿ ಇಟ್ಕೊಂಡಿದ್ದಕ್ಕೆ ಒಂದು ಸ್ವಲ್ಪ ಇವಾಗ ಈಸಿ ಆಯಿತು. ಒಬ್ಬಟ್ಟು ಸಾಂಬಾರು ಇತ್ತಲ್ಲ, ಅದ್ರ ಜೊತೆಗೆ ಒಂದು ಸ್ವಲ್ಪ ಬಿಸಿ ರೈಸು ಮಾಡಿಟ್ಟಿದ್ದೀನಿ. ಒಬ್ಬಟ್ಟಿಗೆ ತಿನ್ನೋಕೆ ಅಂತ ಒಂದು ಸ್ವಲ್ಪ ತುಪ್ಪನೂ ಬಿಸಿ ಮಾಡಿಟ್ಟಿದ್ದೀನಿ. ಹಾಗೆ ಊಟಕ್ಕೆ ಉಪ್ಪಿನಕಾಯಿ ಇರಲೇಬೇಕಲ್ಲ, ಒಂದು ಸ್ವಲ್ಪ ಎರಳಿಕಾಯಿ ಉಪ್ಪಿನಕಾಯಿ ತಂದಿದ್ರು, ಅದನ್ನು ಇಟ್ಟಿದ್ದೀನಿ. ಹಾಗೆ ಒಬ್ಬಟ್ಟು ಸಾಂಬಾರು ಬಿಸಿ ಆಗಕ್ಕೆ ಇಟ್ಟಿದ್ದೀನಿ. ಇಷ್ಟೇ ಇವತ್ತಿನ ನಮ್ಮ ಮನೆ ಅಡುಗೆ. ಅಡುಗೆ ಎಲ್ಲ ಆಗೈತೆ, ಇನ್ನು ಎಲ್ರಿಗೂ ಊಟಕ್ಕೆ ಕೊಡಬೇಕು. ಮೊದಲು ಮನೆ ಮೇಲೆಲ್ಲ ದೀಪ ಎಲ್ಲ ಹಚ್ಚಿಟ್ಟು ಬರೋಣ ಅಂತ ದೀಪಗಳೆಲ್ಲ ತಗೊಂಡೋದೆ. ನಮ್ಮಮ್ಮ ಎಣ್ಣೆ ಬತ್ತಿ ಎಲ್ಲ ಹಾಕಿ ದೀಪಗಳೆಲ್ಲ ಹಚ್ಚಿ ರೆಡಿ ಮಾಡಿಕೊಟ್ರು. ಅವನ್ನೆಲ್ಲ ಇಟ್ಟು ಬರ್ಬೇಕು ಇವಾಗ ಮನೆ ಮೇಲೆ. ದೀಪಗಳೆಲ್ಲ ಹಚ್ಕೊಂಡು ತಗೊಂಡೋಗೋ ಅಷ್ಟ್ರಲ್ಲಿ ಆಗಲೇ ಮಳೆನೂ ಹನಿ ಆಗ್ತಾ ಇತ್ತು. ಅದಕ್ಕೆ ಮೇಲ್ಗಡೆ ಫುಲ್ ಅಫ್ಟಿಯರಲ್ಲಿ ಇಕ್ಲಿಲ್ಲ, ಮೊದಲನೇ ಅಫ್ಟಿಯರಲ್ಲೇ ಒಂದು ಸ್ವಲ್ಪ ಇಟ್ಟಿದ್ದೀನಿ ದೀಪಗಳ್ನ. ಮಳೆ ಹನಿ ಹಾಕಿ ಇನ್ನು ದೀಪಗಳೆಲ್ಲ ಆರೋಗ್ತವೆ ಅಂತ. ಮೊದಲನೇ ಅಫ್ಟಿಯರಲ್ಲಾದರೆ ನೆನೆಯಲ್ಲ ದೀಪಗಳು, ಒಂದು ಸ್ವಲ್ಪ ಆರ್ಚೆಲ್ಲ ಮಾಡಿಸಿ ಕಂಬಿ ಕಟ್ಟಿಸವ್ರೆ. ಇಲ್ಲಿ ನೆನೆಯಲ್ಲ ದೀಪ ಇಟ್ಟರೆ ಮೇಲ್ಗಡೆ ಆದರೆ ಗಾಳಿಗೂ ಆರೋಗ್ತವೆ, ಮಳೆ ಬೇರೆ ಬರ್ತಾ ಇತ್ತಲ್ಲ ನೆಂದೋಗ್ತವೆ ಅಂತ ಎಲ್ಲ ದೀಪಗಳ್ನು ಇಲ್ಲೇ ಮೊದಲನೇ FTR ಅಲ್ಲಿ ಇಟ್ಟಿದ್ದೀನಿ. ಈ ಸರಿ ದೀಪಾವಳಿ ಹಬ್ಬಕ್ಕೆ ಮದ್ಗಿರಿಗೆ ಹೋಗೋಕ್ಕಾಗ್ಲಿಲ್ಲ, ಅದಕ್ಕೆ ಈ ಸರಿ ದೀಪಾವಳಿ ಹಬ್ಬನ ಇಲ್ಲೇ ದೊಡ್ಡಬಳ್ಳಾಪುರದಲ್ಲೇನೆ ಮಾಡ್ತಾ ಇದೀವಿ. ಇವತ್ತು ಸ್ಕೂಲ್ ಐತೆ ಅಂತ ಹೇಳಿದ್ರಲ್ಲ, ಅದಕ್ಕೆ ಹೋಗೋಕ್ಕಾಗ್ಲಿಲ್ಲ ಮದ್ಗಿರಿಗೆ. ಮತ್ತೆ ಹೋಗಿ ವಾಪಸ್ ಬಂದು ಸ್ಕೂಲ್ಗೆಲ್ಲ ಕಳ್ಸೋಕ್ಕಾಗಲ್ಲ, ಇನ್ನೇನು ಒಂದ್ ದಿನಕ್ಕೆ ಹೋಗೋದು ಅಂತ ಹೋಗ್ಲಿಲ್ಲ. ಅದಕ್ಕೆ ಇಲ್ಲೇ ಹಬ್ಬ ಮಾಡ್ತಾ ಇರೋದು. ಈ ತರ ದೀಪಾವಳಿ ಹಬ್ಬದಲ್ಲಿ ದೀಪಗಳೆಲ್ಲ ಹಚ್ಚಿಟ್ಟು ನೋಡೋದೇ ಒಂದು ಖುಷಿ. ಆಚೆಯಿಂದ ನೋಡ್ರಿ ದೀಪಗಳು ಹಚ್ಚಿಟ್ಟಿದ್ದೆಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು. ಒಂದ್ ಸ್ವಲ್ಪ ದೀಪನ ಮನೆ ಮೇಲೆ ಹಚ್ಚಿಟ್ಟಿದ್ದೀನಿ. ಇವಾಗಿನ ಒಳಗಡೆ ಹೊಸ್ಲ ಹತ್ರ ಮತ್ತೆ ದೇವ್ರ ಮನೆಯಲ್ಲಿ ಎಲ್ಲ ದೀಪಗಳು ಹಚ್ಚಿಡ್ಬೇಕು. ತುಳಸಿ ಕಟ್ಟೆ ಹತ್ರ ಹಚ್ಚಕ್ಕೂ ಆಗ್ಲೇ ಮಳೆ ಬರ್ತಾ ಇತ್ತು ನೋಡ್ರಿ, ಆಗ್ಲೇ ಮಳೆ ಹನಿ ಆಗ್ತಾ ಇತ್ತು. ಕಾರ್ ಬೇರೆ ಇಲ್ಲೇ ಆಚೆನೆ ನಿಲ್ಸಿರೋದ್ರಿಂದ ತುಳಸಿ ಕಟ್ಟೆ ಹತ್ರನೂ ಹಚ್ಚಲಿಲ್ಲ. ದೇವ್ರ ಮನೆಯಲ್ಲಿ ದೀಪಗಳು ಬೆಳಗ್ಗೆ ಹಚ್ಚಿದ್ದವು ಇನ್ನೂ ಉರಿತಾನೆ ಇದ್ದವು. ಇವಾಗ ದೇವ್ರ ಮನೆ ಹೊಸ್ಲ ಹತ್ರ ಒಂದ್ ಸ್ವಲ್ಪ, ಆಚೆ ಹೊಸ್ಲ ಹತ್ರ ಒಂದ್ ಸ್ವಲ್ಪ ದೀಪಗಳೆಲ್ಲ ಹಚ್ಚಿಟ್ಟಿದ್ದೀನಿ.
ಇನ್ನು ಟೈಮು ಆಗಿತ್ತಲ್ಲ, ದೀಪ ಎಲ್ಲ ಹಚ್ಚಿ ಪೂಜೆ ಮಾಡಿ ಎಲ್ರಿಗೂ ಊಟಕ್ಕೆ ಇಕ್ಕೊಟ್ಟೆ. ಎಲ್ಲರೂ ಊಟ ತಿಂತಾಯಿದ್ರು. ಹಾಗೆ ಇನ್ನು ನಮ್ಮ ಏರಿಯಾದಲ್ಲಿ ಒಂದು ಸ್ವಲ್ಪ ಹುಡುಗರುಗಳೆಲ್ಲ ಪಟಾಕಿ ಹೊಡಿತಾ ಇದ್ರು, ಅದನ್ನ ನೋಡ್ತಾ ಇದ್ವಿ. ನನ್ನ ಮಗಂಗೆ ಪಟಾಕಿ ಹೊಡಿಯೋದಂದ್ರೆ ಇಷ್ಟ, ಅದಕ್ಕೆ ನೆನ್ನೆನೇ ಎಲ್ಲ ತರಿಸಿ ಇಕ್ಕೊಂಡಿದ್ರು ಪಟಾಕಿಗಳ್ನ. ನೆನ್ನೆ ಒಂದು ಸ್ವಲ್ಪ ಸುರ್ಸುರು ಬತ್ತಿ ಮತ್ತು ಭೂಚಕ್ರ ಅಂಥವೆಲ್ಲ ಹೊಡೆದಿದ್ರು. ಇವಾಗ ಇನ್ನೂ ಒಂದು ಸ್ವಲ್ಪ ಇದ್ದು ಪೂಜೆ ಎಲ್ಲ ಮಾಡಿದ್ಮೇಲೆ ನಾನು ಹೊಡಿತೀನಿ ಅಂತ ಆಚೆ ಬಂದು ನಿಂತಿದ್ರು. ಅವ್ರು ಪಟಾಕಿ ಹೊಡಿತಿದ್ದಕ್ಕೆ ಹೆದ್ರ್ಕೊಂಡು ಹೆದ್ರ್ಕೊಂಡು ಒಳಗಡೆಗೆ ಹೋಗ್ತಾ ಇದ್ರು. ಅವ್ರ ಸ್ಕೂಲಲ್ಲಿ ಹೇಳಿದ್ರಂತೆ, ದೊಡ್ಡ ದೊಡ್ಡ ಪಟಾಕಿಗಳು ಹೊಡಿಬಾರ್ದು, ಪೊಲ್ಯೂಷನ್ ಆಗ್ತದೆ, ಪ್ರಾಣಿ ಪಕ್ಷಿಗಳಿಗೆ ತೊಂದರೆ ಆಗ್ತದೆ ಅಂತ. ಅದಕ್ಕೆ ಅವ್ರು ಬರೀ ಸುರ್ಸುರು ಬತ್ತಿ ಮತ್ತು ಭೂಚಕ್ರ ಈ ಥರ ಅಷ್ಟೇ ತರಿಸ್ಕೊಂಡಿದ್ದಿದ್ದು. ಅದನ್ನ ಹಚ್ಚಕ್ಕೇನೆ ಭಯ ಪಡ್ತಿದ್ರು. ಇವತ್ತಿನ ನಮ್ಮ ಮನೆ ದೀಪಾವಳಿ ಹಬ್ಬ ಇಷ್ಟೇ. ಸುಮ್ಮನೆ ಇನ್ನು ನಾಳೆ ನಾಡ್ದು ಎಲ್ಲ ದೀಪ ಹಚ್ಚಿಡೋದಷ್ಟೇ. ಇವತ್ತಿನ ದೀಪಾವಳಿ ಹಬ್ಬದ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವ್ಲಾಗ್ ಇಷ್ಟೇ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. Thank you for watching. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ.